ಅಡಕೆ ಗಿಡಗಳ ಮಾರಣಹೋಮ ನಡೆಸಿದ ಕಿಡಿಗೇಡಿಗಳು. ಹೊಳಲ್ಕೆರೆ ಆವಿನಹಟ್ಟಿ ಗ್ರಾಮದ ಸಂತೋಷ್ ಎಂಬುವವರ ಹೊಲದಲ್ಲಿ ಕಿಡಿಗೇಡಿಗಳು ನಾಲ್ಕು ವರ್ಷದ ಅಡಕೆ ಗಿಡಗಳನ್ನ ರಾತ್ರೋರಾತ್ರಿ ಕಡಿದು ಹಾಕಿದ್ದಾರೆ. ಮಳೆ ಇಲ್ಲದೆ ಕಷ್ಟಪಟ್ಟು ಸಾಲ ಮಾಡಿ ಟ್ಯಾಂಕರ್ ನೀರು ಹೊಡೆದು ಅಡಕೆ ಗಿಡ ಸಾಕಿದ್ದ ರೈತ ಸಂತೋಷ್ ಈಗ ಕಣ್ಣೀರು ಹಾಕುತ್ತಿದ್ದಾರೆ. ಹತ್ತು ದಿನಗಳ ಹಿಂದೆ ಹತ್ತು ಅಡಕೆ ಗಿಡಗಳನ್ನ ಕಡಿದಿದ್ದ ಕಿಡಿಗೇಡಿಗಳು ಮತ್ತೆ ಮಂಗಳವಾರ ರಾತ್ರಿ ಅಡಕೆ ಗಿಡಗಳನ್ನ ಕಡಿದಿದ್ದಾರೆ. ಸಂತೋಷ್ ಹೊಳಲ್ಕೆರೆ ಪೊಲೀಸ್ಗೆ ದೂರು ನೀಡಿದ್ರು ಬುಧವಾರ ರಾತ್ರಿ ಮತ್ತೆ ಕಡಿದು ಹಾಕಿದ್ದಾರೆ.
ವಾಸಿಯಾದ ನಾನು ಆ, ಸಂತೋಷ್ ಕುಮಾರ್ ಅಂತ ನಾ ರೈತ.
ಹಾಂ. ಹ್ಞೂ.
ನಮ್ಮ ತೋಟದಲ್ಲಿ ಕಿಡಿಗೇಡಿಗಳು ಅಡಿಕೆ ಗಿಡ ಕಡ್ದಿದ್ದಾರೆ, ಭಾಳ ಗಿಡ ಕಡ್ದಿದ್ದಾರೆ.
ಹ್ಞೂ. ಹಾಂ.
ಮುಂಚೆ ಹೋದನೇ ವಾರದಲ್ಲಿ ಒಂಬತ್ತು ಗಿಡ ಕಡ್ದಿದ್ದಾರೆ.
ಹಾಂ.
ಈ ವಾರದಲ್ಲಿ ಮತ್ತೆ ನೆನ್ನೆ ನೆನ್ನೆ ಕಡ್ದಿದ್ದಾರೆ. ನೆನ್ನೆ ಮೂರು ಗಿಡ ಕಡ್ದಿದ್ದಾರೆ. ಹಿಂಗೆ ಮಾಡ್ತಾರೆ ಮತ್ತೆ ದಿನ ದಿನ ಬಿಟ್ಟರೆ ಯಾವನಂತ ನೋಡಿ ಒಂಚೂರು ಬಿಗಿ ಮಾಡ್ಬೇಕು ಪೊಲೀಸ್ನವರು.
ಹ್ಞೂ. ಹ್ಞೂ. ಇವತ್ತು ಎಂಟಕ್ಕೆ.
ಬಂದು ಅವ್ರಿಗೆ ಹೇಳಿ ಬಂದದ್ದೆ, ಮತ್ತೆ ಬರ್ತೀನಿ ಅಂತ ಹೇಳಿ ಮತ್ತೆ ಇವಾಗ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಯಾರೋ ಕ್ರೈಮ್ ಪೊಲೀಸ್ನವ್ರಿಗೆ ಹೇಳ್ತೀನಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಹಾಂ, ಸಾಹೇಬರು ಬರ್ತೀನಿ ಅಂತ ಹೇಳಿ ಮತ್ತೆ ಈಗ ಯಾವನ ನಾಳೆ ಇನ್ನೂ ಒಂದು ಮಾಡ್ತಾರೆ ಮುಂದೆ. ನಾಳೆ ಅದನ್ನು ಮಾಡ್ತಾರೆ. ನಾಳೆ ನಮ್ಮ ಬೆಂಚಕ್ಕೆ ಬಿಡಲ್ಲ. ನಾಳೆ ನೀರಿನ ತೊಟ್ಟಿ ಅದನ್ನೆಲ್ಲ ಮಾಡಿರೋ ವಿಷಯನೂ ಒಯ್ದು ಸುಳ ಮಕ್ಕಳು ಸಾಯಿಸ್ಬಿಡ್ತಾರೆ. ಅದಕ್ಕೆ ಶಾಶ್ವತ ಪರಿಹಾರ ಹುಡ್ಕೊಡ್ಬೇಕು ಎಲ್ಲರೂ ಬಂದು ಸರ್ಕಾರದಿಂದ. ಅಲ್ಲಿ ಐದನೇ ವರ್ಷದ ಗಿಡ ಸಮಯ ಇದು ನಮ್ಮದು.
ಹೇಳಿದ್ಯಲ್ಲ.
ಪೊಲೀಸರು ನಮ್ಮ ಜಮೀನಿಗೆ ಬಂದು ಎನ್ಕ್ವೈರಿ ಮಾಡಿ ಇದು ಎಫ್ ಎಸ್ ಎಲ್ ಕರೆಸಿ, ಶ್ವಾನಗಳನ್ನೆಲ್ಲ ಕರೆಸಿ, ನಾಳೆ ಯಾರು ಅಂತೇಳಿ ಅದು ಮುಟ್ಟಿ ಟೆಸ್ಟ್ ಮಾಡಿ ಕರ್ಕೊಂಬಂದು ಕಳ್ಳೆಲ್ಲಿದ್ರು ಹುಡುಕಿ ಒಳಗೆ ಹಾಕಿ ನಮಗೊಂದು ಪರಿಹಾರ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊ ಕೇಳಿಕೊಳ್ಳುತ್ತೇವೆ.
ಹ್ಞೂ. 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 ಹ್ಞೂ.
ಟ್ಯಾಂಕರ್ ನೀರೆಲ್ಲ ಬರಗಾಲ ಎರಡು ಸಾವಿರದ ಹದಿನೆಂಟರಾಗೆ ಈಗ ಮೂರನೇ ವರ್ಷದಾಗೆ ಮೂರನೇ ಸಲ.